ಬಿ ಕಾಮ್ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಕೊನೆಯ ಅಧ್ಯಾಯವಾದಂತಹ ಅಧ್ಯಾಯ ಎರಡು, ಸರ್ಕಾರದ ಆದೇಶ, ಸುತ್ತೋಲೆ, ಅಧಿಸೂಚನೆಯ ಮಾದರಿಗಳು ಎನ್ನುವಂತಹ ಅಧ್ಯಾಯದ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಸಂಪೂರ್ಣವಾದಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಸರ್ಕಾರದ ಆದೇಶ, ಸುತ್ತೋಲೆ, ಅಧಿಸೂಚನೆಗಳನ್ನು ಮಾದರಿ ಪತ್ರ ಸಮೇತ ವಿವರಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಸರ್ಕಾರದ ಆದೇಶ, ಸುತ್ತೋಲೆ, ಅಧಿಸೂಚನೆ ಪತ್ರಗಳ ಸ್ವರೂಪವನ್ನು ಪತ್ರದ ಮಾದರಿಗಳೊಂದಿಗೆ ವಿವರಿಸಿ. ಈ ಎರಡೂ ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವನ್ನು ನೋಡೋದಾದ್ರೆ, ಉತ್ತರ ಆದೇಶ. ಸಕ್ಷಮ ಪ್ರಾಧಿಕಾರ ಅಥವಾ ಸಕ್ಷಮ ಅಧಿಕಾರಿ ತನ್ನ ಕೆಳಗಿನ ಇಲಾಖೆ ಅಥವಾ ಉದ್ಯೋಗಿಗಳಿಗೆ ಹೊರಡಿಸುವ ನಿರ್ದೇಶನಗಳು ಅಥವಾ ಸೂಚನೆಗಳು ಸರ್ಕಾರಿ ಆದೇಶಗಳು. ಆದೇಶವನ್ನು ಸ್ವೀಕರಿಸುವ ವ್ಯಕ್ತಿ ಈ ಆದೇಶವನ್ನು ಅನುಸರಿಸಬೇಕಾಗುತ್ತದೆ. ಇಲಾಖೆಯ ಕೆಳ ಹಂತದಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು ಸಕ್ಷಮ ಅಧಿಕಾರಿ ಹೊರಡಿಸುವ ಆದೇಶಗಳಿಗೆ ಬದ್ಧರಾಗಿರಬೇಕಾಗುತ್ತದೆ. ಇಲ್ಲವಾದಲ್ಲಿ ಕಾನೂನು ರೀತ್ಯ ಶಿಕ್ಷೆಗೆ ಅಥವಾ ದಂಡನೆಗೆ ಗುರಿಯಾಗಬೇಕಾಗುತ್ತದೆ. ಸರ್ಕಾರದ ದೈನಂದಿನ ಆಡಳಿತದಲ್ಲಿ ಅನೇಕ ವಿಷಯಗಳ ಬಗ್ಗೆ ಪ್ರಸ್ತಾಪ ಬರುತ್ತಿರುತ್ತದೆ. ಕೆಲವೊಂದು ವಿಷಯಗಳ ಬಗ್ಗೆ ತೀರ್ಮಾನ ಕೈಗೊಳ್ಳುವುದು ಕೇವಲ ಉನ್ನತ ಸ್ತರದಲ್ಲಿ ಮಾತ್ರ ಸಾಧ್ಯ. ಸಾರ್ವಜನಿಕ ನೀತಿಗೆ ಸಂಬಂಧಿಸಿದಂತಹ ಅಥವಾ ಮಹತ್ವದ ವಿಷಯ ಎಂದು ಪರಿಗಣಿಸಲಾದ ವಿಷಯಗಳಿಗೆ ಸಂಬಂಧಿಸಿದಂತೆ ತೀರ್ಮಾನ ಕೈಗೊಳ್ಳುವುದು ಹಾಗೂ ಆದೇಶಗಳನ್ನು ಹೊರಡಿಸುವುದು ನಡೆಯುತ್ತಲೇ ಇರುತ್ತದೆ. ಇಂತಹ ತೀರ್ಮಾನಗಳನ್ನು ಒಳಗೊಂಡ ಪತ್ರ ರೂಪವನ್ನು ಆದೇಶ ಎಂದು ಕರೆಯಲಾಗುತ್ತದೆ. ಇನ್ನು ಸುತ್ತೋಲೆ, ಒಂದೇ ವಿಷಯವನ್ನು ಅನೇಕ ಇಲಾಖೆಗಳಿಗೆ ಅಥವಾ ಅನೇಕರಿಗೆ ತಿಳಿಸಬೇಕಾದ ಬಂದಾಗ ಸುತ್ತೋಲೆಯನ್ನು ಹೊರಡಿಸಬೇಕಾಗುತ್ತದೆ. ಹೀಗಾಗಿ ಇದರಲ್ಲಿ ನಿರ್ದಿಷ್ಟ ವಿಳಾಸಗಳನ್ನೆಲ್ಲ ನಮೂದಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ಸಂಬಂಧವಾಗಿ ಕೊನೆಯಲ್ಲಿ ಒಂದು ಸಾಮಾನ್ಯ ಸೂಚನೆ ಇರುತ್ತದೆ. ಅದರಲ್ಲಿ ಫಸ್ಟ್ ಒನ್, ಎಲ್ಲ ಇಲಾಖಾ ಮುಖ್ಯರಿಗೆ, ಎರಡು, ಎಲ್ಲ ವೇತನ ಬಟವಾಡೆ ಅಧಿಕಾರಿಗಳಿಗೆ, ಮೂರು, ಎಲ್ಲ ಜಿಲ್ಲಾ ಖಜಾನೆಯ ಅಧಿಕಾರಿಗಳಿಗೆ, ನಾಲ್ಕು, ಎಲ್ಲ ರೆವಿನ್ಯೂ ಅಧಿಕಾರಿಗಳಿಗೆ ಎನ್ನುವಂತಹ ಎಲ್ಲ ಅನ್ನುವಂಥ ಸಂಬೋಧನೆ ಇರುತ್ತದೆ ಸುತ್ತೋಲೆಯಲ್ಲಿ. ಪತ್ರ ಶೀರ್ಷಿಕೆಯ ಭಾಗ ಮುಗಿದ ನಂತರ ಸುತ್ತೋಲೆ ಎಂಬ ಮಾತು ಎದ್ದು ಕಾಣುವಂತೆ ನಮೂದಿತವಾಗಿರುತ್ತದೆ ಎಂಬುದನ್ನು ಬಿಟ್ಟರೆ ಉಳಿದಂತೆ ಇದು ಸಾಮಾನ್ಯ ಅಧಿಕೃತ ಪತ್ರದಂತೆಯೇ ಇರುತ್ತದೆ. ಕೆಲವು ವೇಳೆ ವಿಷಯ ಮತ್ತು ಉಲ್ಲೇಖ ಸಂಬಂಧವಾದ ನಮೂದುಗಳು ಇರದ ನೇರವಾಗಿ ಸಂಬಂಧಪಟ್ಟ ವಿಷಯದೇ ಒಂದೆರಡು ವಾಕ್ಯಗಳನ್ನು ನಿರೂಪಿಸಬಹುದಾಗಿರಬಹುದು.
ಇನ್ನು ಅಧಿಸೂಚನೆ ಶಾಸನ ಸಭೆಗಳು ಆಗಿಂದಾಗ ರೂಪಿಸುವ ನಿಯಮಗಳು, ತಿದ್ದುಪಡಿಗಳು, ಕಾಯ್ದೆಗಳು, ಗೆಜೆಟೆಡ್ ಅಧಿಕಾರಿಗಳ ನೇಮಕ, ಸ್ಥಿರೀಕರಣ, ಬಡ್ತಿ, ಹಿಂಬಡ್ತಿ, ಸೇವಾ ಅವಧಿ ವಿಸ್ತರಣೆ, ವರ್ಗಾವಣೆ, ತರಬೇತಿ, ನಿಯೋಗ, ರಜೆ ಮಂಜೂರಾತಿ ಈ ಸಂಬಂಧವಾದ ಅಧಿಕೃತವಾದ ಪ್ರಕಟಗಳನ್ನು ಅಧಿಸೂಚನೆಗಳೆಂದು ಕರೆಯಲಾಗುತ್ತದೆ. ಇದರಲ್ಲಿ ಅಧಿಕಾರಿಯ ಸಹಿ ಮತ್ತು ಹುದ್ದೆಗೆ ಸಂಬಂಧವಾದ ವಿವರಗಳು ಮಾತ್ರ ಇರುತ್ತವೆ. ಇಂಥ ಅಧಿಸೂಚನೆಗಳ ಪ್ರಕಟಣೆಗಳಿಗೆ ಸರ್ಕಾರ ಅಥವಾ ಕಾನೂನುಬದ್ಧವಾಗಿ ಸ್ಥಾಪಿತವಾದಂತಹ ಸಂಸ್ಥೆ ತನ್ನದೇ ಆದ ಮೂಕಪತ್ರಿಕೆಯನ್ನು ಹೊಂದಿರಬಹುದು. ಉದಾಹರಣೆಗೆ ಕರ್ನಾಟಕ ಸರ್ಕಾರದ ರಾಜ್ಯಪತ್ರ, ಮೈಸೂರು ವಿಶ್ವವಿದ್ಯಾನಿಲಯದ ಗೆಜೆಟ್ಟು ಇತ್ಯಾದಿ. ಇಂಥ ಮೂಕಪತ್ರಿಕೆಗಳ ಪ್ರಸಾರ ಸಂಖ್ಯೆ ಹಾಗೂ ಅದರ ಫಲವಾದ ಪ್ರಚಾರವು ಸೀಮಿತ ಮತ್ತು ಖಚಿತವಾಗಿರುವುದರಿಂದ ಅನೇಕ ಸಂದರ್ಭಗಳಲ್ಲಿ ಸರ್ಕಾರ ಅಥವಾ ಸಂಸ್ಥೆ ಇತರ ಪ್ರಚಾರ ಮಾಧ್ಯಮಗಳನ್ನು ಪತ್ರಿಕೆಗಳನ್ನು ಬಳಸಿಕೊಳ್ಳಬಹುದು. ಇಷ್ಟಾಗಿಯೂ ಎಲ್ಲ ಅಧಿಸೂಚನೆಗಳು ಸರ್ಕಾರದ ಅಥವಾ ಸಂಸ್ಥೆಯ ಮುಖಪತ್ರಿಕೆಗಳಲ್ಲಿ ಪ್ರಕಟವಾಗಲೇಬೇಕೆಂಬ ನಿಯಮವೇನೂ ಇಲ್ಲ. ಸರ್ಕಾರದ ಗೆಜೆಟೆಡ್ ಅಧಿಕಾರಿಗಳಿಗೆ ಸಂಬಂಧಿಸಿದ ಆಡಳಿತ ಕ್ರಮಗಳು ಹಾಗೂ ವಿಶೇಷ ಸಾರ್ವಜನಿಕ ಮಹತ್ವದ ಸಂಗತಿಗಳು ಮಾತ್ರವೇ ಅವುಗಳಲ್ಲಿ ದಾಖಲೆಗೊಂಡು ಉಳಿದವು ಸಂಬಂಧಪಟ್ಟ ವ್ಯಕ್ತಿಗಳ ಅಥವಾ ವಿಷಯದ ಕಡತಗಳಲ್ಲಿಯೇ ಉಳಿಯಬಹುದು. ಹಾಗಾದರೆ ಒಂದು ಸರ್ಕಾರಿ ಆದೇಶದ ಮಾದರಿ ಅಂದರೆ ಫಾರ್ ಎಕ್ಸಾಂಪಲ್ ಸರ್ಕಾರಿ ಮಾದರಿ ಪತ್ರ ಯಾವ ರೀತಿ ಇರುತ್ತೆ ಅಂತ ಒಂದು ಎಕ್ಸಾಂಪಲ್ ನೋಡೋದಾದ್ರೆ, ಸರ್ಕಾರಿ ಮಾದರಿ ಪತ್ರ, ಕರ್ನಾಟಕ ಸರ್ಕಾರ ಸ ಇ ಎಸ್ ಟಿ ಜಿ ನೂರ ಹತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದು, ವಾಣಿಜ್ಯ ತೆರಿಗೆಗಳು, ಡೆಪ್ಯೂಟಿ ಕಮಿಷನರ್ ಅವರ ಕಚೇರಿ, ಬೆಂಗಳೂರು ನಗರ ವಿಭಾಗ, ಬೆಂಗಳೂರು, ದಿನಾಂಕ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು. ಕಚೇರಿಯ ಆದೇಶ. ವಿಷಯ: ಶ್ರೀ ರಾಮಕೃಷ್ಣ ಟಿ ಸಹಾಯಕ ವಾಣಿಜ್ಯ ತೆರಿಗೆ ಅಧಿಕಾರಿ ಸಿ ವಲಯ ಅವರಿಗೆ ಗಳಿಕೆ ರಜೆ ಮಂಜೂರಾತಿ ಕುರಿತು. ಉಲ್ಲೇಖ: ಅಕೌಂಟೆಂಟ್ ಜನರಲ್ ಅವರಿಂದ ಬಂದ ರಜೆ ಹಕ್ಕು ಸಂಬಂಧಿತ ಪತ್ರ ಕ್ರಮಾಂಕ B C T bar double one nine bar ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಎಂ ಸಿ ಎಸ್ ಆರ್ ನೂರ ಹನ್ನೆರಡನೆಯ ನಿಯಮದ ಪ್ರಕಾರ ವಲಯದ ಸಹಾಯಕ ವಾಣಿಜ್ಯ ತೆರಿಗೆ ಅಧಿಕಾರಿಯಾಗಿದ್ದ ಶ್ರೀ ರಾಮಕೃಷ್ಣ ಟಿ ಇವರಿಗೆ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ, ಅಂದರೆ ಎರಡು ದಿನ ಸೇರಿ ಹತ್ತು ದಿನಗಳ ಗಳಿಕೆ ರಜೆಯನ್ನು ಮಂಜೂರು ಮಾಡಲಾಗಿದೆ. ರಜೆಯ ಅವಧಿಯಲ್ಲಿ ಶ್ರೀ ಲೋಕೇಶ್ ಆರ್ ವಾಣಿಜ್ಯ ತೆರಿಗೆ ಅಧಿಕಾರಿ ಅಧಿಕ ವಲಯ ಬೆಂಗಳೂರು ಅವರಿಗೆ ತಮ್ಮ ಕರ್ತವ್ಯದ ಜೊತೆಗೆ ಸಹಾಯಕ ವಾಣಿಜ್ಯ ತೆರಿಗೆ ಅಧಿಕಾರಿ ವಲಯದ ಅವರ ಕರ್ತವ್ಯಗಳ ಹೆಚ್ಚಿನ ಹೊಣೆಯನ್ನು ವಹಿಸಲಾಗಿದೆ. ಇನ್ನು ಸಹಿ ಅಂತ ಹಾಕಿ ವಾಣಿಜ್ಯ ತೆರಿಗೆ ಡೆಪ್ಯೂಟಿ ಕಮಿಷನರ್ ಬೆಂಗಳೂರು. ಇನ್ನು ಇದು ಸರ್ಕಾರಿ ಮಾದರಿ. ಇನ್ನು ಸುತ್ತೋಲೆ ಮಾದರಿಯನ್ನು ನೋಡೋದಾದ್ರೆ ಸುತ್ತೋಲೆ ಮಾದರಿಯನ್ನು ಯಾವ ರೀತಿ ಬರೀಬೇಕು? ಕರ್ನಾಟಕ ಸರ್ಕಾರ ಸಂಖ್ಯೆ ಸಾಶ E bar eighty four bar two thousand nineteen twenty. ಇನ್ನು ಬಲಗಡೆ ಸೈಡ್ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮಲ್ಲೇಶ್ವರಂ ಬೆಂಗಳೂರು ಟ್ವೆಲ್ವ್. ಸುತ್ತೋಲೆ ಸುತ್ತೋಲೆ ಅಂತ ನಮೂದಿಸಿ ವಿಷಯವನ್ನು ಬರೀಬೇಕು. ಕನ್ನಡ ಮಾಧ್ಯಮದಲ್ಲಿ ಬೋಧನೆ. ಉಲ್ಲೇಖ ಸಂಬಂಧಪಟ್ಟ ಸರ್ಕಾರಿ ಆದೇಶ ಆರ್ ಸುತ್ತೋಲೆ ಒನ್ ಟ್ವೆಂಟಿ ಫೋರ್. ಇದರ ಬಗ್ಗೆ ರಾಜ್ಯದ ಅನೇಕ ಪ್ರಾಥಮಿಕ ಶಾಲೆಗಳು ಕನ್ನಡ ಮಾಧ್ಯಮದಲ್ಲಿ ಬೋಧನೆ ಮಾಡುವುದಾಗಿ ಬಿಇಒ ಕಚೇರಿಯಿಂದ ಮಾನ್ಯತೆ ಪಡೆದು ಪ್ರಸ್ತುತ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆ ಮಾಡುತ್ತಿರುವುದಾಗಿ ದೂರು ಬಂದಿವೆ. ಕನ್ನಡ ಮಾಧ್ಯಮದಲ್ಲಿ ಬೋಧಿಸುವುದಾಗಿ ಅನುಮತಿ ಪಡೆದ ಶಾಲೆಗಳಲ್ಲಿ ಇನ್ನು ಮುಂದೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಬೋಧನೆ ಮಾಡುವುದು ಕಂಡುಬಂದಲ್ಲಿ ಇಂಥ ಶಾಲೆಗಳ ಮಾನ್ಯತೆಯನ್ನು ರದ್ದು ಮಾಡಲಾಗುವುದು ಎನ್ನುವಂಥ ವಿಷಯವನ್ನು ಹೇಳಿ ಬಲಗಡೆ ಸೈಡ್ ಸಹಿ ಅಂತ ಹೇಳಿ ನಿರ್ದೇಶಕರು ಸಾರ್ವಜನಿಕ ಶಿಕ್ಷಣ ಇಲಾಖೆ ಪ್ರಾಥಮಿಕ ಶಿಕ್ಷಣ ಎರಡು ಸಾವಿರದ ಅಂತ ಹೇಳಿ ಸೀಲನ್ನು ಹಾಕಬೇಕಾಗಿರುತ್ತೆ. ಇನ್ನು ಪ್ರತಿಗಳು ಏನು? ಎಲ್ಲ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, second one B R C ಮತ್ತು ಸಿ ಆರ್ ಸಿ ಅಧಿಕಾರಿಗಳಿಗೆ, ಥರ್ಡ್ ಒನ್ ಕಚೇರಿ ಪತ್ರ. ಇನ್ನು ಅಧಿಸೂಚನೆಯ ಬಗ್ಗೆ ಮಾದರಿಯನ್ನು ನೋಡೋದಾದರೆ ಅಧಿಸೂಚನೆ ಮಾದರಿ ಯಾವ ರೀತಿ ಇರುತ್ತೆ? ಅಧಿಸೂಚನೆ ಶಾಲಾ ಶಿಕ್ಷಣ ಇಲಾಖೆಯ ಶ್ರೀ ರಾಮಪ್ಪ ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಹರ ವಲಯ, ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಇವರನ್ನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಚಿಕ್ಕೋಡಿ ಇಲ್ಲಿ ಖಾಲಿ ಇರುವ ದೈಹಿಕ ಶಿಕ್ಷಣ ಪರೀಕ್ಷೆಗಳಿಗೆ ಹುದ್ದೆಗೆ ಸಾರ್ವಜನಿಕ ಹಾಗೂ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ತಕ್ಷಣದಿಂದ ಜಾರಿಗೆ ಬರುವಂತೆ ಹಾಗೂ ಮುಂದಿನ ಆದೇಶವರೆಗೆ ವರ್ಗಾಯಿಸಿ ಆದೇಶಿಸಿದೆ. ಮಾನ್ಯ ಮುಖ್ಯಮಂತ್ರಿಯವರಿಂದ ಅನುಮೋದಿಸಲ್ಪಟ್ಟಿದೆ. ಇದು ಅಧಿಸೂಚನೆ. ಆ ಅಧಿಸೂಚನೆಯನ್ನು ಹೊರಡಿಸಿದ ಕೆಳಗೆ ಬಲಗಡೆ ಸೈಡ್ ಸಹಿ ಅಂತ ಹೇಳಿ ಹೆಸರನ್ನು ನಮೂದಿಸಿ, ಆದರೆ ಸರ್ಕಾರದ ಅಧೀನ ಕಾರ್ಯದರ್ಶಿ ಪ್ರೌಢ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಬೆಂಗಳೂರು ಅಂತ ಹೇಳಿ ವಿಳಾಸವನ್ನು ಬರಿಬೇಕು. ತದನಂತರ ಇವರಿಗೆ ಯಾರ್ಯಾರಿಗೆ ಇದು ಅನ್ವಯಿಸುತ್ತೆ ಅಂದರೆ ಮಹಾ ಲೆಕ್ಕಪಾಲರು A E T Karnataka Bengaluru, second one ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು, ಥರ್ಡ್ ಒನ್ ಅಪರ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ, ಫೋರ್ತ್ ಒನ್ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ, ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಚಿಕ್ಕೋಡಿ, ಇವರಿಗೆಲ್ಲ ಅನ್ವಯಿಸುತ್ತದೆ ಅದು. ಇನ್ನು ಇಷ್ಟು ಮೂರು ಸುತ್ತೋಲೆಗಳಿಗೆ, ಸರ್ಕಾರದ ಸುತ್ತೋಲೆಗಳಿಗೆ ಮಾದರಿಗಳ ಎಕ್ಸಾಂಪಲನ್ನು ನೋಡಿದೆವು ನಾವು. ಈ ಅಧ್ಯಾಯದ ಕೊನೆಯ ಘಟ್ಟ ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಟಿಪ್ಪಣಿ ಭಾಗ ಆದೇಶ. ಸಕ್ರಮ ಪ್ರಾಧಿಕಾರ ಅಥವಾ ಸಕ್ರಮ ಅಧಿಕಾರಿ ತನ್ನ ಕೆಳಗಿನ ಇಲಾಖಾ ಅಥವಾ ಉದ್ಯೋಗಿಗಳಿಗೆ ಹೊರಡಿಸುವ ನಿರ್ದೇಶನಗಳ ಅಥವಾ ಸೂಚನೆಗಳು ಸರ್ಕಾರಿ ಆದೇಶಗಳು. ಆದೇಶವನ್ನು ಸ್ವೀಕರಿಸುವ ವ್ಯಕ್ತಿ ಈ ಆದೇಶಗಳನ್ನು ಅನುಸರಿಸಬೇಕಾಗುತ್ತದೆ. ಇಲಾಖೆಯ ಕೆಳ ಹಂತದಲ್ಲಿ ಕೆಲಸ ಮಾಡುವ ಉದ್ಯೋಗಿಗಳು ಸಕ್ರಮ ಅಧಿಕಾರಿ ಹೊರಡಿಸುವ ಆದೇಶಗಳಿಗೆ ಬದ್ಧರಾಗಿರಬೇಕಾಗುತ್ತದೆ. ಇಲ್ಲವಾದಲ್ಲಿ ಕಾನೂನು ರೀತ್ಯ ಶಿಕ್ಷೆಗೆ ಅಥವಾ ದಂಡನೆಗೆ ಗುರಿಯಾಗಬೇಕಾಗುತ್ತದೆ. ಸರ್ಕಾರದ ದೈನಂದಿನ ಆಡಳಿತದಲ್ಲಿ ಅನೇಕ ವಿಷಯಗಳ ಬಗ್ಗೆ ಪ್ರಸ್ತಾಪ ಬರುತ್ತಿರುತ್ತದೆ. ಕೆಲವೊಂದು ವಿಷಯಗಳ ಬಗ್ಗೆ ತೀರ್ಮಾನ ಕೈಗೊಳ್ಳುವುದು ಕೇವಲ ಉನ್ನತ ಸ್ತರದಲ್ಲಿ ಮಾತ್ರ ಸಾಧ್ಯ. ಸಾರ್ವಜನಿಕ ನೀತಿಗೆ ಸಂಬಂಧಿಸಿದಂತಹ ಅಥವಾ ಮಹತ್ವದ ವಿಷಯ ಎಂದು ಪರಿಗಣಿಸಲಾದ ವಿಷಯಗಳಿಗೆ ಸಂಬಂಧಿಸಿದಂತೆ ತೀರ್ಮಾನ ಕೈಗೊಳ್ಳುವುದು ಹಾಗೂ ಆದೇಶಗಳನ್ನು ಹೊರಡಿಸುವುದು ನಡೆಯುತ್ತಲೇ ಇರುತ್ತದೆ. ಇಂತಹ ತೀರ್ಮಾನಗಳನ್ನು ಒಳಗೊಂಡ ಪತ್ರ ರೂಪವನ್ನು ಆದೇಶ ಎಂದು ಕರೆಯಲಾಗುತ್ತದೆ. ಇನ್ನು ಸೆಕೆಂಡ್ ಒನ್ ಸುತ್ತೋಲೆ. ಸುತ್ತೋಲೆ ಅಂದರೆ ಏನು? ಒಂದೇ ವಿಷಯವನ್ನು ಅನೇಕ ಇಲಾಖೆಗಳಿಗೆ ಅಥವಾ ಅನೇಕರಿಗೆ ತಿಳಿಸಬೇಕಾದ ಬಂದಾಗಿ ಸುತ್ತೋಲೆಯನ್ನು ಹೊರಡಿಸಲಾಗುತ್ತದೆ. ಹೀಗಾಗಿ ಇದರಲ್ಲಿ ನಿರ್ದಿಷ್ಟ ವಿಳಾಸಗಳನ್ನೆಲ್ಲ ನಮೂದಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ಸಂಬಂಧವಾಗಿ ಕೊನೆಯಲ್ಲಿ ಒಂದು ಸಾಮಾನ್ಯ ಸೂಚನೆ ಇರುತ್ತದೆ. ಏನು? ಎಲ್ಲ ಇಲಾಖಾ ಮುಖ್ಯಸ್ಥರಿಗೆ, ಸೆಕೆಂಡ್ ಒನ್ ಎಲ್ಲ ವೇತನ ಬಟವಾಡೆ ಅಧಿಕಾರಿಗಳಿಗೆ, ಥರ್ಡ್ ಒನ್ ಎಲ್ಲ ಜಿಲ್ಲಾ ಖಜಾನೆಯ ಅಧಿಕಾರಿಗಳಿಗೆ, ಫೋರ್ತ್ ಒನ್ ಎಲ್ಲ ರೆವೆನ್ಯೂ ಅಧಿಕಾರಿಗಳಿಗೆ ಅನ್ನುವಂಥ ಸೂಚನೆ ಇರ್ತದೆ. ನೆಕ್ಸ್ಟ್ ಒನ್, ಪತ್ರ ಶೀರ್ಷಿಕೆಯ ಭಾಗ ಮುಗಿದ ನಂತರ ಸುತ್ತೋಲೆ ಎಂಬ ಮಾತು ಇದ್ದು ಕಾಣುವಂತೆ ನಮೂದಿಸಬೇಕಾಗಿರುತ್ತದೆ ಎಂಬುದನ್ನು ಬಿಟ್ಟರೆ ಉಳಿದಂತೆ ಇದು ಸಾಮಾನ್ಯ ಅಧಿಕೃತ ಪತ್ರದಂತೆಯೇ ಇರುತ್ತದೆ. ಕೆಲವು ವೇಳೆ ವಿಷಯ ಮತ್ತು ಉಲ್ಲೇಖ ಸಂಬಂಧವಾದ ನಮೂನೆಗಳು ಇರದೆ ನೇರವಾಗಿ ಸಂಬಂಧಪಟ್ಟ ವಿಷಯವೇ ಒಂದೆರಡು ವಾಕ್ಯಗಳಲ್ಲಿ ನಮೂದಿಸ ಆಗಿರಬಹುದು. ಇನ್ನು ಮೂರನೇದಾಗಿ ಅಧಿಸೂಚನೆ. ಅಧಿಸೂಚನೆ ಬಗ್ಗೆ ನೋಡೋದಾದರೆ, ಶಾಸನ ಸಭೆಗಳು ಆಗಿಂದಾಗ ರೂಪಿಸುವ ನಿಯಮಗಳು, ತಿದ್ದುಪಡಿಗಳು, ಕಾಯ್ದೆಗಳು, ಗೆಜೆಟೆಡ್ ಅಧಿಕಾರಿಗಳ ನೇಮಕ, ಸ್ಥಿರೀಕರಣ, ಬಡ್ತಿ, ಹಿಂಬಡ್ತಿ, ಸೇವಾವಧಿ ವಿಸ್ತರಣೆ, ವರ್ಗಾವಣೆ, ತರಬೇತಿ, ನಿಯೋಗ, ರಜೆ ಮಂಜೂರಾತಿ ಈ ಸಂಬಂಧವಾದ ಅಧಿಕೃತವಾದ ಪ್ರಕಟಣೆಗಳನ್ನು ಅಧಿಸೂಚನೆಗಳೆಂದು ಕರೆಯಲಾಗುತ್ತದೆ. ಇದರಲ್ಲಿ ಅಧಿಕಾರಿಯ ಸಹಿ ಮತ್ತು ಹುದ್ದೆಗೆ ಸಂಬಂಧವಾದ ವಿವರಗಳ ಮಾತ್ರ ಇರುತ್ತವೆ. ಇಂಥ ಅಧಿಸೂಚನೆಗಳ ಪ್ರಕಟಣೆಗಳಿಗೆ ಸರ್ಕಾರ ಅಥವಾ ಕಾನೂನುಬದ್ಧವಾಗಿ ಸ್ಥಾಪಿತವಾದ್ದರಿಂದ ಸಂಸ್ಥೆ ತನ್ನದೇ ಆದ ಮುಖಪತ್ರಿಕೆಯನ್ನು ಹೊಂದಿರಬಹುದು. ಉದಾಹರಣೆಗೆ ಕರ್ನಾಟಕ ಸರ್ಕಾರದ ರಾಜ್ಯಪತ್ರ, ಮೈಸೂರು ವಿಶ್ವವಿದ್ಯಾನಿಲಯದ ಗೆಜೆಟು ಇತ್ಯಾದಿ. ಇಂಥ ಮುಖ್ಯ ಪತ್ರಗಳ ಪ್ರಸಾರ ಸಂಖ್ಯೆ ಹಾಗೂ ಅದರ ಫಲವಾದ ಪ್ರಚಾರವು ಸೀಮಿತ ಮತ್ತು ಖಚಿತವಾಗಿರುವುದರಿಂದ ಅನೇಕ ಸಂದರ್ಭಗಳಲ್ಲಿ ಸರ್ಕಾರ ಅಥವಾ ಸಂಸ್ಥೆ ಇತರ ಪ್ರಚಾರ ಮಾಧ್ಯಮಗಳನ್ನು, ಪತ್ರಿಕೆಗಳನ್ನು ಬಳಸಿಕೊಳ್ಳಬಹುದು. ಇಷ್ಟಾಗಿಯೂ ಎಲ್ಲ ಅಧಿಸೂಚನೆಗಳು ಸರ್ಕಾರದ ಅಥವಾ ಸಂಸ್ಥೆಯ ಮುಖ್ಯಮಂತ್ರಿಗಳಲ್ಲಿ ಪ್ರಕಟವಾಗಬೇಕೆಂದು ವಿಷಯವೇನೂ ಇಲ್ಲ. ಸರ್ಕಾರದ ಗೆಜೆಟೆಡ್ ಅಧಿಕಾರಿಗಳಿಗೆ ಸಂಬಂಧಿಸಿದ ಆಡಳಿತ ಕ್ರಮಗಳ ಹಾಗೂ ವಿಶೇಷ ಸಾರ್ವಜನಿಕ ಮಹತ್ವದ ಸಂಗತಿಗಳು ಮಾತ್ರವೇ ಅವುಗಳನ್ನು ದಾಖಲೆಗೊಂಡು ಉಳಿದವು ಸಂಬಂಧಪಟ್ಟ ವ್ಯಕ್ತಿಗಳ ಅಥವಾ ವಿಷಯದ ಕಡತಗಳಲ್ಲಿಯೇ ಉಳಿಯಬಹುದು ಎಂಬುದು ಇಷ್ಟು ಮೂರು ವಿಷಯಕ್ಕೆ ಸಂಬಂಧಿಸಿದಂತಹ ಸ್ವಾರಸ್ಯಪೂರ್ಣವಾದಂಥ ಉತ್ತರವಾಗಿತ್ತು, ಟಿಪ್ಪಣಿ ಭಾಗವಾಗಿತ್ತು. ಇಷ್ಟು ಬಿ ಕಾಮ್ ಮೊದಲ ಸೆಮಿಸ್ಟರ್ ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂದರೆ S E P syllabus two thousand twenty four ಅನುಗುಣವಾಗಿ ಎಲ್ಲ ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಸ್ವಾರಸ್ಯಪೂರ್ಣವಾಗಿ ಮತ್ತು ಸಂಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗ ಅಂದರೆ ಬಿ ಕಾಮ್ ಆಗಿರ್ಬೋದು, ಬಿ ಎ ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಎಲ್ಲ ವಿಷಯದ ಕನ್ನಡ ವಿಷಯದ ಅಧ್ಯಾಯಗಳು ನಮ್ಮ ಚಾನಲಲ್ಲಿ ದೊರೆಯುತ್ತೆ ಅಂತ ಹೇಳ್ತಾ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.